ಜೈ ಭೀಮ್ ಇವತ್ತು ನಮ್ಮ ಸಚಿವರ ಬಗ್ಗೆ ಬೆಂಗಳೂರಿಂದ ಒಬ್ಬರು ಅಡ್ವೊಕೇಟ್ ಅವರು ಮಾತಾಡೋಂಥ ಭಾಷೆಯಲ್ಲಿ ನಾವೇನು ಮಾತಾಡೋಕ್ಕೆ ಹೋಗೋಲ್ಲ ಯಾಕಂದರೆ ನಮ್ಮ ಸಚಿವರು ನಮ್ಮನ್ನು ತುಂಬ ಯಾವ ಥರ ಮಾತಾಡಬೇಕು ಜನಗಳಿಗೆ ಯಾವ ಥರ ನಾವು ಗೌರವ ಕೊಡಬೇಕು ಅನ್ನೋದು ನಮ್ಮ ಸಚಿವ ಎಂ ಸಿ ಸಿದ್ದಾಕರ್ ಅವರು ನಮಗೆ ಪಾಠ ಹೇಳ್ಕೊಟ್ಟಿದ್ದಾರೆ ನಾವು ಅಭಿವೃದ್ಧಿ ಆಗಲಿ ಇಲ್ಲ ಒಂದು ಮನುಷ್ಯನ ಮಾತಾಡೋ ರೀತಿ ಆಗಲಿ కను అడియల్ నమిక ఎలా సచివారు నమే తిల్స్కుంటారు నేను మాత్రి ఇష్టపడతీ నమ్మ హరిరంకే నీవు సచివర్న సండ బేరే ఈ వర్డ్స్ ఎత యాందే అంత భాష నమే నుట్టే నా కలికొట్ట అదరలే కలికొండూ ఇవత్తు నాకు ఈ థర సౌజన్యాలి నోందే అది నెన్స్కుంటున్నాను సౌజన్యంగా నడుకొండూ ಸೌಜನ್ಯ ರೀತಿಯಲ್ಲಿ ನಾವು ಮಾತಾಡಬೇಕು ಸೌಜನ್ಯ ರೀತಿಯಲ್ಲಿ ನಾವು ನಡ್ಕೋಬೇಕು ಮೊದಲು ದಲಿತರು ಅನ್ನೋದು ಇವತ್ತು ಇಷ್ಟು ತಗೊಂಡ್ರು ಯಾವ ಥರ ಇವತ್ತು ನರಮೇದ ಆಗಿರ್ಬೋದು ಮತ್ತು ಏನೇ ಒಂದು ಸಮಸ್ಯೆ ಆಗಿರ್ಬೋದು ಇಲ್ಲಿ ದಲಿತರು ಅಂದರೆ ಅದನ್ನು ಮೊದಲಿಗೆ ಮಾಡೋದೇ ನಾವು ಹೋರಾಟ ಅಂಬೇಡ್ಕರ್ ಭವನ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಹೋರಾಟಗಾರರು ಹೋರಾಟ ಮಾಡಿ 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 ಸತ್ತೋದ್ರು ಸತ್ತೋಗಿ ಆ ಸತ್ವಂಥವರು ನಮ್ಮನ್ನು ಬೆಳೆಸಿ ಇವತ್ತು ನಾವು ನಗರಸಭೆ ಸದಸ್ಯರಾಗಿದ್ದೀವಿ ಅಂತ ಇದರಲ್ಲಿ ಆ ನಮ್ಮ ಲೀಡರ್ಸ್ ಎಲ್ಲ ನಮ್ಮನ್ನು ಬೆಳೆಸಿದ್ದಾರೆ ಆದರೆ ನೀವು ಬಗ್ಗೆ ನೀವು ಈ ಥರ ಸಣ್ಣ ಅನ್ನೋದು ಈ ಮಾತುಗಳೆಲ್ಲ ಮಾತಾಡೋದು ಸ್ವಲ್ಪ ನೀವು ಎಜುಕೇಟೆಡ್ ಆಗಿದ್ದೀರಾ ನೀವು ಒಬ್ಬ ವಕೀಲರಾಗಿದ್ದೀರಾ ನೀವು ಒಬ್ಬ ದಲಿತ ನಾಯಕರಾಗಿದ್ದೀರಾ ಆದರೆ ನಿಮಗೆ ನಾವು ಚಿಂತಾಮನೆಯಿಂದ ಕೊಡುವಂಥ ದಲಿತ ನಾಯಕರ ಗೌರವ ನಿಮಗೆ ನಿಮ್ಮನ್ನ ಯಾವ ಥರ ಕೆಟ್ಟದಾಗ ನಾವು ಮಾತಾಡ್ತೀವಿ ಆದರೆ ನೀವು ಮಾತಾಡೋವಂಥ ಸಂದರ್ಭದಲ್ಲಿ ಸ್ವಲ್ಪ ಬಾಯಿ ಇತಿಮಿತಿ ಸ್ವಲ್ಪ ನಿಗಲಿ ಒಂದು ಸಾರಿ ಬಂದು ನೋಡಿ ದಲಿತ ಕಾಲೋನಿಗಳಲ್ಲಿ ಇವತ್ತು ಯಾವ ಥರ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ನಮ್ಮ ಎಂ ಸಿ ಸುಧಾಕರ್ ಅವರು ದಲಿತ ಕಾಲೋನಿಗಳಲ್ಲಿ ಇವತ್ತು ಯಾವ ಥರ ಡೆವಲಪ್ಮೆಂಟ್ ಮಾಡಬೇಕು ಯಾವ ಥರ ಮಾಡಬೇಕು ಅನ್ನೋದು ಇವತ್ತು ಎಂ ಸಿ ಸುಧಾಕರ್ ಸಾಹೇಬರು ಇವತ್ತು ಮಾಡಿ ತೋರಿಸ್ತಾ ಇದೆ ಆದರೆ ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಬಂದಿದ್ದೀರಾ ಕಳೆದಿರೋದರಲ್ಲಿ ನಮ್ದು ಏನೂ ಅಭ್ಯಂತರ ಇಲ್ಲ ಕಾನೂನು ರೀತಿ ಇರುತ್ತೆ ಕಾನೂನು ರೀತಿ ಅದು ಯಾವ ಥರ ಆಗುತ್ತೋ ಆ ಥರ ಆಗುತ್ತೆ ನಾವು ಅಂಬೇಡ್ಕರ್ ಆ ಸ್ಟ್ಯಾಚ್ಯೂ ಇದ್ದರೆ ನಮಗೂ ಒಳ್ಳೇದ ಆದರೆ ನೀವು ಮಾತಾಡೋಂಥ ಮಾತುಗಳು ನಿಮಗೆ ಆ ಥರ ಶೀಘಿಲ್ಲ ಅದರಿಂದ ನೀವು ಮಾತಾಡೋಂಥ ಮಾತುಗಳಿಗೆ ಮೊದಲು ಯೋಚನೆ ಮಾಡಿ ಯಾಕಂದರೆ ಅಂಬೇಡ್ಕರ್ ಸಿದ್ಧಾಂತ ಅಂದರೆ ಹೇಳ್ತೀನಿ ಅರ್ಥ ಮಾಡಿಕೊಡ್ರಿ ನಮಗೆ ಅಂಬೇಡ್ಕರ್ ಸಿದ್ಧಾಂತ ಅನ್ನೋದು ನಮ್ಮ ಬಾಯಲ್ಲಿ ಬರುವಂಥದ್ದು ಆದರೆ ಕೆಲವರು ಏನು ಮಾಡ್ತಾರೆ ಆ ಅಂಬೇಡ್ಕರ್ ಸಿದ್ಧಾಂತ ಅನ್ನೋದನ್ನ ನೀವು ಈ ಥರ ಮಾಡಿ ಅಂಬೇಡ್ಕರ್ಗೆ ಅವಮಾನ ಮಾಡೋ ಥರ ಮಾತಾಡ್ತಾ ಆದರೆ ನೀವು ಹೋರಾಟಗಳು ಮಾಡಿ ತಾಲೂಕೆಲ್ಲ ಸುತ್ತಿ ರಾಜ್ಯ ಎಲ್ಲ ಸುತ್ತಿ ಸುತ್ತಿ ನೀವು ಬೇಕಾದರೆ ಎಲ್ಲಿ ಅನ್ಯಾಯ ಆದ್ರೆ ಹೋರಾಟ ಮಾಡಿ ಬನ್ನಿ ಬಂದು ನೀವು ಹೋರಾಟ ಮಾಡಿ ಆದರೆ ಮಾತಾಡೋ ಯಾರು ಯಾರ ಒಬ್ಬ ಸಚಿವರವರು ಇಡೀ ಕರ್ನಾಟಕದಲ್ಲೇ ಪ್ರಜೆ ಮುಂದೆ ಅಂಥವ್ರಿಗೆ ನೀವು ಯಾವ ಥರ ಗೌರವ ಕೊಡಬೇಕು ಅದನ್ನು ನೀವು ಮೊದಲು ಅರಿವು ಮಾಡಿಕೊಂಡು ಮಾತಾಡೋದು ತಂದುಕೊಳ್ರೆ ನಾವಿಲ್ಲೆಲ್ಲ ಒಗ್ಗಟ್ಟಾಗಿದ್ದೀವಿ ಅಣ್ಣ ತಮ್ಮಂದಿರಾಗಿ ನಾವು ಇದ್ದೀವಿ ಇವಾಗ ನಾವು ತಲುತ್ರೆ ಅಲ್ಲ ನಮ್ಮ ನಮ್ಮ ಜೊತೆಯಲ್ಲಿರುವಂಥ ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತರು ನಾವೇ ಒಬ್ಬ ಅಣ್ಣ ತಮ್ಮಂದರಾಗಿ ಇವತ್ತು ಜೀವನ ಮಾಡ್ತಾ ಇದ್ದೀವಿ ಆದ್ದರಿಂದ ನೀವು ಯಾವುದೇ ಸಂದರ್ಭಕ್ಕೂ ಬನ್ನಿ ಈ ಥರ ಮಾತುಗಳನ್ನು ಇದು ಕಡೆ ಮಾಡಿ ಈ ಥರ ಕಡೆ ಮಾಡಿ ಈ ಮಾತುಗಳೆಲ್ಲ ಮಾತಾಡೋದನ್ನು ಬಿಡಿ ಆದರೆ ಈ ಮಾತುಗಳು ಮಾತಾಡೋಕ್ಕೆ ನಾನು ಬರುತ್ತೆ ಆದರೆ ನಾವು ನಿಮಗೆ ಗೌರವ ಕೊಡ್ತೀವಿ ನಮ್ಮ ಊರಿಗೆ ನೀವು ಬಂದಿದ್ದೀರಾ ಬಂದು ನೀವು ಮಾತಾಡ್ತಾ ಇದ್ದೀರಾ ಆದರೆ ನಾವು ನಿಮ್ಗೆ ಗೌರವ ಇನ್ನೊಂದು ಇನ್ನೊಂದ್ಸತಿ ನೀವು ಈ ಥರ ಬಂದು ಮಾತಾಡೋದೇ ಆಗಲಿ ಏನೇ ಆಗಲಿ ಮಾತಾಡಿದ್ರೆ ನಾವು ನಮ್ಮ ಬಾಯಿ ಬಂದಂಗೆ ನಾವು ಮಾತಾಡೋಕ್ಕಾಗುತ್ತೆ ಯಾಕಂದರೆ ನಾವು ಮಾತಾಡೋದ್ರಲ್ಲಿ ನಿಮ್ಗಿನ್ನ ಡಬಲ್ ಆದರೆ ಒಬ್ಬ ಸಚಿವರು ಗೌರವ ಇರಬೇಕು ಗೌರವ ರೀತಿ ನೀವು ನಡ್ಕೋಬೇಕು ಆ ನಡ್ಕೊಂಡಾಗ ನಿಮಗೆ ಆ ಒಂದು ನೀವು ಮಾಡ್ತಾ ಇರೋಂಥ ವಕೀಲತನ ಆಗಲಿ ನೀವು ಮಾಡ್ತಾ ಇರೋಂಥ ಸಾಮಾಜಿಕ ಹೋರಾಟಗಳಾಗಲಿ ದಲಿತರ ಮೇಲಿರುವಂಥ ಕಾಳಜಿ ಆಗಲಿ ಅದು ನಿಮಗೆ ಆ ಅಂಬೇಡ್ಕರ್ ಅವರು ಹೇಳಿರೋಂಥ ಪ್ರೀತಿ ಇರುತ್ತೆ ಆದ್ದರಿಂದ ಸ್ವಲ್ಪ ನೀವು ಮಿತಿ ಮಿತಿಯಲ್ಲಿ ಮಾತಾಡೋದು ತಂದುಕೊಳ್ರಿ ಎಲ್ರಿಗೂ